ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ಬೆಂಡಿಕಾಯಿ ಪಲ್ಯ ಮಾಡೋಣಂತ್ರಿ.
ನೋಡ್ರಿ ಫ್ರೆಂಡ್ಸ, ಬೆಂಡಿಕಾಯಿ ಎಲ್ಲ ತೊ ಸ್ವಚ್ಛಂಗೆ ತೊಳೆದು ಇಟ್ಕೊಂಡೇನಿ ರೀ. ತೊಳೆದ ಒರೆಸಿಟ್ಕೊಂಡೇನಿ ರೀ. ಸ್ವಲ್ಪ ನೀರು ಇಲ್ರಿ ಇದ್ರಾಗ. ಆಮೇಲೆ ಒಂದು ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕ್ರಿ. ಫ್ರೆಂಡ್ಸ, ಹಿಂಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದು ರೊಟ್ಟಿ ಮಾಡಿದ ಹಂಚೈತ್ರಿ, ಇದ್ರಾಗ ಹುರ್ಕೊಳಕತ್ತೇನಿ ರೀ. ಹಿಂಗೆ ಸ್ವಲ್ಪ ಎಣ್ಣೆ ಹಾಕೊಂಡ ಈಗ ಸ್ವಲ್ಪ ಕಪ್ಪಾಗೋ ತನಕ ಹುರ್ಕೋಬೇಕ್ರಿ ಅವನ್ನ. ನೋಡ್ರಿ ಫ್ರೆಂಡ್ಸ, ಹಿಂಗೆ ಹುರಿದ ಈಗ ಹಿಂಗೆ ಕಲರ್ ಚೇಂಜ್ ಆಗ್ಬೇಕು. ಆಫ್ ಮಾಡಿಬಿಡೋಣ್ರಿ ಗ್ಯಾಸ್. ಫ್ರೆಂಡ್ಸ, ಈಗ ಒಗ್ಗರ್ಣೆ ಕೊಡೋಣಂತ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಒಗ್ಗರ್ಣೆಗೆ ಸಾಸ್ವೆ ಹಾಕೊಳ್ಳೋಣ್ರಿ, ಆಮೇಲೆ ಸ್ವಲ್ಪ ಜೀರಿಗೆ ರೀ. ಸಿಡಿದ್ಮೇಲೆ ಈಗ ಇರು ಹೆಂಚಿಟ್ಕೊಂಡಿರೋ ಈರುಳ್ಳಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತ್ರಿ ಈರುಳ್ಳಿದ. ಟೊಮೆಟೊ ಹಾಕೊಂಡ್ಬಿಡೋಣ್ರಿ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ, ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ಖಾರ ಹಾಕೊಳ್ಳೋಣ್ರಿ, ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದು ಅಲ್ರಿ ಬೆಂಡೆಕಾಯಿ ಹಾಕೊಳ್ಳೋಣಂತ್ರಿ ಅವನ್ನ. ಈಗ ಹಿಂಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ್ರಿ. ಈಗ ಸಣ್ಣಗೆ ಹೆಂಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ನೋಡ್ರಿ ಫ್ರೆಂಡ್ಸ್, ರೆಡಿ ಆಗೈತ್ರಿ ಇದು ಪಲ್ಯ. ಇದಕ್ಕೆ ಬೇಕಾದ್ರೆ ನೀವು ಶೇಂಗಾದ ಪುಡಿ ಹಾಕೋಬೋದ, ಇಲ್ಲಾಂದ್ರೆ ನೀವು ಪಲ್ಯದ ಪುಡಿ ಏನಾರ ಮಾಡಿ ಇಟ್ಕೊಂಡಿದ್ರಂದ್ರೆ ಅದನ್ನೂ ಹಾಕೋಬೋದ. ನೋಡಿದ್ರಲ್ರಿ ಫ್ರೆಂಡ್ಸ, ಈ ಬೆಂಡಿಕಾಯಿ ಪಲ್ಯ ಮಾಡೋದು ಎಷ್ಟು ಈಸಿ ಐತೆ ಅಂತ ಹೇಳಿರಿ. ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್.